ಸೊ ಇವೆಲ್ಲ ಓವರಾಲ್ ಆಗಿ ನೋಡೋದಾದರೆ ಏನು ಅನ್ನಿಸ್ತಾ ಇದೆ ಈ ಪ್ರಕ್ರಿಯೆನ ಒಂದು ಒಂದು ಕಡೆ ದೃಷ್ಟಿ ನೋಟವನ್ನು ನೋಡೋದು?
ಈ ಕ್ವಶನ್ಗೆ ನಾನು ಆನ್ಸರ್ ಮಾಡೋದಕ್ಕೆ ಎಸ್ ಐ ಟಿ ತನಿಖಾ ತಂಡದ ಸಿಬ್ಬಂದಿ ಅಂತೂ ಅಲ್ಲ.
ಅಲ್ಲಲ್ಲ, ನಿಮ್ಮ ಒಂದು ಜರ್ನಿಲಿ.
ಓಕೆ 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 ಅದನ್ನು ಹೇಗೆ ಹೇಳಬೇಕು ಅಂತಂದ್ರೆ, ಈಗ ಈ ಒಂದು ಜಾಗದ ಓರ್ವ ನಾಗರಿಕನೂ ಅಲ್ಲ ನಾನು, ಈ ಒಂದು ಸ್ಥಳದಲ್ಲಿರುವಂಥವನು ಅಲ್ಲ, ಈ ತನಿಖಾ ತಂಡದ ಸಿಬ್ಬಂದಿನೂ ಅಲ್ಲ, ಅಥವಾ ನೆಲ ಬಗೆಗೆ ಹೋಗ್ತಿರೋಂಥ ಪೌರ ಕಾರ್ಮಿಕನೂ ನಾನಲ್ಲ. ಅಲ್ಲೇನೇನು ಆಗ್ತಿದೆ ಅನ್ನೋಂಥದ್ದನ್ನ ಕಣ್ಣಾರೆ ನೋಡಿದ್ದೀನಿ, ಕಣ್ಣಾರೆ ಗಮನಿಸಿದ್ದೀನಿ ಅಂತ ಹೇಳೋದಕ್ಕೆ ಬದಲಿಗೆ ಮೊದಲಿಗೆ ಹೇಳಬೇಕು. ಆ ಒಂದು ವಿಷಯವನ್ನು ಹೇಳೋದಕ್ಕೆ ಮೊದಲು ಈ ರಿಪೋರ್ಟರ್ಸ್ಗಳಿದ್ದಾರೆ ಇಲ್ಲಿ ಪ್ರೆಸೆಂಟಿಗೆ ಏನು ಕವರ್ ಮಾಡ್ತಾ ಇದ್ದಾರಲ್ಲ, ಮಾಧ್ಯಮಗಳು ಇವೆಲ್ಲ ಯಾವಾಗ ಬೆಳಕಿಗೆ ಬಂದಿದ್ದು ಅಂತಂದ್ರೆ ಬಹುಶಃ ಈ ಒಂದು ಪ್ರಕರಣ ಬೆಳಕಿಗೆ ಬಂದ ನಂತರ ಸಾಮಾಜಿಕ ಜಾಲತಾಣಗಳಲ್ಲಿ ಜನರೇ ಈ ಒಂದು ಸುದ್ದಿಯನ್ನು ಪ್ರಸ್ತಾಪಿಸಿದಾಗ ಮಾಧ್ಯಮಗಳಲ್ಲಿ ಬಂದಿದ್ದು. ಮೊದಲಿಗೆ ನಾವು ಧನ್ಯವಾದಗಳನ್ನ ಅಥವಾ ಆಟ್ಸಫನ್ನ ಅಥವಾ ಶ್ಲಾಘನೆಯನ್ನ ಮಾಡಬೇಕು ಅಂತಂದ್ರೆ ಒಂದಷ್ಟು ಡಿಜಿಟಲ್ media ಗಳಿಗೆ ನಾವು ಹೇಳ್ಬೇಕು. ಯಾಕೆಂದ್ರೆ ನನ್ನ ಬೆವರ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಿ, ಅಷ್ಟು ಶೆಕೆ ನಿರ್ಮಾಣ ಆಗಿದೆ ಇಲ್ಲಿ. ಬೆಳಗ್ಗೆಯಿಂದನೂ ಕೂಡ ಮಳೆ ಹನಿತಾ ಇರುತ್ತೆ, ಆದರೂ ಕೂಡ ಶೆಕೆ ನಿಂತ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಅಂಥ ಪರಿಸ್ಥಿತಿನಲ್ಲೂ ಕೂಡ ಬೆಳಗ್ಗೆ ಸಂಜೆ ತನಕ ಕೂಡ ಚಾಚು ತಪ್ಪದೆ ಈ ಒಂದು ವರದಿಯನ್ನು ಮಾಡಿದರ ಫಲಿತಾಂಶವೇ ನೀವೆಲ್ಲರೂ ನೋಡಿದ್ದು. ನೀವೆಲ್ಲರ ಕೂಗಿಗೆ ಫಲಿತಾಂಶವೇ ಈ ಜಾಗದಲ್ಲಿ ಇವತ್ತು ತನಿಖಾ ಕಾರ್ಯ ನಡೀತಿರ್ತಕ್ಕಂಥದ್ದು. ಇವ್ರು ಕೇಳಿದ್ರಿ ಈಗ ಹತ್ತರಿಂದ ಹದಿನೈದು ವರ್ಷ ಆಗಿರ್ಬೋದು, ಹದಿನೈದರಿಂದ ಇಪ್ಪತ್ತು ವರ್ಷ ಆಗಿರ್ಬೋದು, ಮೂಳೆಗಳು ಸಿಕ್ಕಬಹುದು. ಈಗ ನಾನು ಹಿಂದಿನ ಹಲವಾರು ವಿಡಿಯೋಗಳಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಬಹುಶಃ ಆ ಜಾಗದಲ್ಲಿ ಆ ಉತ್ಖನನ ಕಾರ್ಯ ಮಾಡಿದಂಥ ಸಂದರ್ಭದಲ್ಲಿ ಸಿಗುವಂಥ ಅವಶೇಷ ಆಗಿರ್ಬೋದು, ಮೂಳೆ ಆಗಿರ್ಬೋದು, ಅಥವಾ ಅಸ್ಥಿಪಂಜರ ಆಗಿರ್ಬೋದು, ತಲೆಬುರುಡೆ ಆಗಿರ್ಬೋದು. ಯಾಕೆ ಈ ಒಂದು ಜಾಗದಲ್ಲಿ ಮಾನವ ಶ್ರಮವನ್ನು ಬಳಸ್ಕೊಂಡು ಅಗಿತಾ ಇದ್ದಾರೆ ಅಂತಂದ್ರೆ ಆ ಮೂಳೆಗಳಿಗೆ ಯಾವ ಕಾರಣಕ್ಕೂ ಯಂತ್ರದ ಮೂಲಕ ಹೋಗಿ ಅಗೆದಾಗ ಅಥವಾ ಬಗೆದಾಗ ಡ್ಯಾಮೇಜ್ ಆಗಬಾರದು ಅನ್ನೋ ಸಲುವಾಗಿಯೇ ಮಾನವ ಸಿಬ್ಬಂದಿಗಳನ್ನು ಬಳಸ್ಕೊಂಡು ಅಲ್ಲಿ ತೆಗಿತಾ ಇರುವಂಥದ್ದು. ಸಿಕ್ಕಂಥ ಮೂಳೆಗಳನ್ನು ಸೂಕ್ಷ್ಮವಾಗಿ ಸಂಗ್ರಹವಾಗಿ ಒಂದು ಪ್ಲಾಸ್ಟಿಕ್ ಕವರ್ನಲ್ಲೋ ಅಥವಾ ಡಬ್ಬದಲ್ಲಿ ಹಾಕೊಂಡೋಗಿ ಅದಾದ ನಂತರ ಮಣಿಪಾಲ್ ಅಥವಾ ಮಂಗಳೂರು ಈ ಒಂದು ಭಾಗದಲ್ಲಿ ಎಫ್ ಎಸ್ ಎಲ್ ಅಲ್ಲಿ ಟೆಸ್ಟ್ ಮಾಡಿಸಿ, ಅದಾದ ನಂತರ ಆ ಒಂದು ಮೂಳೆ ಯಾವ ವಯಸ್ಸಿನಲ್ಲಿ ಸತ್ತು ಆ ಜಾಗದಲ್ಲಿ ಸಮಾಧಿ ಆಗಿದ್ದು, ಆ ಕೊಲೆ ಆಗಿದ್ರೆ ಬಹುಶಃ ಮೂಳೆಗಳೇನಾದ್ರು ಡ್ಯಾಮೇಜ್ ಆಗಿದ್ರೆ ಮಾತ್ರ ನಾವಲ್ಲಿ ಕೊಲೆ ಆಗಿದೆ ಅನ್ನುವಂಥದ್ದನ್ನು ಗಮನಿಸ್ಬೋದು. ಕೆಲವೊಬ್ಬರು ವೈದ್ಯರು ನನ್ನ ಸಂಪರ್ಕದಲ್ಲಿರೋದ್ರಿಂದ, ಅಂದ್ರೆ ನನಗೆ ಪರಿಚಯ ಇರೋದ್ರಿಂದ ಈ ಒಂದು ಕಾರ್ಯ ಮಾಡುವಂಥವ್ರು, ಅಂದ್ರೆ ಈ ಕಾರ್ಯನೇ ಮಾಡುವವರು ಅಂತಲ್ಲ, ಬೆಂಗಳೂರಿನಲ್ಲಿ ಒಂದಷ್ಟು ಜನ ಪರಿಚಯ ಇರೋದ್ರಿಂದ ಅವ್ರನ್ನ ಕೇಳಿದ ಪ್ರಕಾರ ಈ ಉಸಿರುಗಟ್ಟು ಸಾಯಿಸುವಂಥದ್ದು ಅಥವಾ ಅತ್ಯಾಚಾರ ಆಗಿದೆ ಅನ್ನುವಂಥದ್ದು ಯಾವ ಕಾರಣಕ್ಕೂ ಪತ್ತೆ ಆಗುವುದಿಲ್ಲ. ಬದಲಿಗೆ ವಯಸ್ಸು ದೃಢವಾಗಿ ಪತ್ತೆ ಆಗುತ್ತಂತೆ, ಇಷ್ಟು ವಯಸ್ಸಿನಲ್ಲಿ ಮೂಳೆ ಸತ್ತಿದೆ ಅಂದ್ರೆ ಈ ಅಸ್ಥಿಪಂಜರ ಸತ್ತಿದೆ ಅನ್ನುವಂಥದ್ದನ್ನ. ಅದಾದ ನಂತರ ಈಗ ಈ ಆರೋಪ ಕೇಳಿ ಬಂದಿದೆ, ಯಾರಾದರೂ ಬಂದು ಕಂಪ್ಲೇಂಟ್ ಕೊಟ್ಟಿದ್ರೆ ಮಿಸ್ಸಿಂಗ್ ಆಗಿದ್ದಾರೆ ಅಂತ, ಅವ್ರ ಫ್ಯಾಮಿಲಿಯವ್ರನ್ನ ಹೌದಾ ಓಕೆ ಅಂತ ಗಣನೆಗೆ ತೆಗೆದುಕೊಂಡು ಅವ್ರದ ಒಂದು ಡಿ ಎನ್ ಎನ ಅಥವಾ ಒಂದು ಬ್ಲಡ್ ಟೆಸ್ಟ್ ಮಾಡಿಕೊಂಡು ಅದಾದ ನಂತರ ಅವ್ರ ಡಿ ಎನ್ ಎ ಸ್ಯಾಂಪಲ್ಲು, ಆ ಮೂಳೆ ಸಿಗುತ್ತಲ್ಲ ಆ ಡಿ ಎನ್ ಎ ಸ್ಯಾಂಪಲ್ ಎರಡೂ ಸಿಕ್ಕಿದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಆ ಒಂದು ಕುಟುಂಬಕ್ಕೆ ಆ ಒಂದು ಅಸ್ಥಿ ಪಂಜರವನ್ನು ಅಥವಾ ಮೂಳೆಗಳನ್ನು ಹಸ್ತಾಂತರ ಮಾಡುವಂಥ ಪ್ರಕ್ರಿಯೆ ನಡೀಬೋದು. ಬಹುಶಃ ಆತ್ಮಗಳಿಗೆ ಮುಕ್ತಿ ಸಿಗ್ಬೋದು ಅಂತ ಅನ್ಕೊಳ್ತೀನಿ ನಾನು. ಒಟ್ಟಾರೆಯಾಗಿ ಏನು ಅಂತಂದ್ರೆ ಆತ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಸಂಚಲನವನ್ನು ಸೃಷ್ಟಿ ಮಾಡೋದ್ರಿಂದ ಕಳವಳ ಆಗುತ್ತೆ. ಏನಪ್ಪ ಇದೆಲ್ಲ ಆಗಿದೆಯಾ ಇಲ್ಲಿ, ನಂಬೋದ ನಾವು ಇದನ್ನೆಲ್ಲ, ನಿಜವಾ ಸುಳ್ಳ, ಸಿನಿಮಾದಲ್ಲಿ ಮಾತ್ರ ನೋಡಿರ್ತೀವಿ ಅಂಥದನ್ನ ರಿಯಾಲಿಟಿಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರ ಹಿಂದೆನೇ ಆತ ಮಾಡ್ಬಿಟ್ಟಿದಾನಲ್ಲ, ಆತ ಮಾಡಿದ್ದಾನ ಆತ ಮಾಡಿಸಿದ್ದಾನ ಗೊತ್ತಿಲ್ಲ ನಮಗೆ. ಇದೆ ತನಿಖೆ ಆದ್ಮೇಲೆ ಬರುವಂಥದ್ದು. ಆತ ಕೊಟ್ಟಿರ್ತಕ್ಕಂಥ ಆರೋಪಿಗಳ ಹೆಸರು ನನಗೆ ಗೊತ್ತಿಲ್ಲ. ಆತ ಕೊಟ್ಟಿರ್ತಕ್ಕಂಥದ್ದು ನ್ಯಾಯಾಧೀಶರ ಸಮ್ಮುಖದಲ್ಲಿ ಹೋಗಿ ಹೇಳಿದ್ದಾನೆ, ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳಿದ್ದಾನೆ, ಧರ್ಮಸ್ಥಳ ಪೊಲೀಸರ ಮುಂದೆ ಹೇಳಿದ್ದಾನೆ. ಧರ್ಮಸ್ಥಳ ಪೊಲೀಸರ ಹತ್ರ ಮೊದಲು ಕೇಸ್ ಹೋಗಿದ್ದಲ್ವಾ, ಹಾಗಾಗಿ ಒಂದಷ್ಟು ಜನರಿಗೆ ಮಾತ್ರ ಗೊತ್ತಿರುವಂಥದ್ದು ಆರೋಪಿ. ಹಾಗಾಗಿ ನಮಗೆ ಗೊತ್ತಿಲ್ಲ ಆರೋಪಿಗಳು ಯಾರು ಅಂತ. ಆತನೇ ಆರೋಪಿಯ ಅಥವಾ ಆತ ಹೇಳಿದಾಗ ಇನ್ನೊಂದಷ್ಟು ಜನ ಆರೋಪಿಗಳಿದಾರ ಗೊತ್ತಿಲ್ಲ. ಒಟ್ಟಿನಲ್ಲಿ ತಪ್ಪು ಮಾಡಿದವ್ರು ಯಾರು ಅನ್ನುವಂಥದ್ದು ತನಿಖೆಯ ನಂತರ ಆಚೆ ಬರುತ್ತೆ. ಬಟ್ ತನಿಖೆಯಲ್ಲಿ ನಿಷ್ಪಕ್ಷಪಾತವಾಗಿ ನ್ಯಾಯಯುತವಾಗಿ ತನಿಖೆ ನಡೆದಾಗ ಆಚೆ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಒಂದಷ್ಟು ಈ ಹಿಂದಿನ ತನಿಖೆಗಳು ಅಥವಾ ಈ ರೀತಿಯ ಇನ್ವೆಸ್ಟಿಗೇಷನ್ಗಳನ್ನು ನೋಡಿದಾಗ ಹಳ್ಳ ಹಿಡಿದಿರೋದು ಉಂಟು ಕೇಸ್ಗಳು. ಕಾರಣ ಒಂದಷ್ಟು ಪ್ರಭಾವಿಗಳಿರ್ತಾರೆ ಅನ್ನೋ ಕಾರಣ. ಹಾಗಾಗಿ ಇದು ಆ ರೀತಿ ಆಗಬಾರದು. ಅವರು ಪ್ರಭಾವಿಗಳೇ ಆಗಿರಲಿ, ಸಾಮಾನ್ಯರೇ ಆಗಿರಲಿ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲಿ ಅನ್ನೋದಷ್ಟೇ ನನ್ನ ಕಳಕಳಿ. ಆ ಒಂದು ಸಲುವಾಗಿ ಈ ಒಂದು ಜಾಗಕ್ಕೆ ಬಂದು ಕಂಟಿನ್ಯೂಸ್ಲಿ ಎರಡು ದಿನದಿಂದ ನಾನು ಕೂಡ ಗ್ರೌಂಡ್ ರಿಪೋರ್ಟನ್ನು ಮಾಡ್ತಾ ಇದ್ದೀನಿ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ. ಸೊ ನಮ್ಮ ಪ್ರಶಾಂತ್ ಅವರ ಯೂಟ್ಯೂಬ್ ಚಾನಲ್ನ ನಾನು ಈ ಸಂದರ್ಭದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ಬಾರ್ದು. ಬಟ್ ಹೇಳ್ತೀನಿ, ಕಾರಣ ಅವರ ಶ್ರಮ ಇದೆಯಲ್ಲ, ಆ ಶ್ರಮಕ್ಕೋಸ್ಕರ ಆದರೂ ಜನ ಬೆಂಬಲ ಕೊಡಬೇಕು. ನೀವು ಬ್ಯಾಕ್ ಸೈಡಿಂದ ನಾನು ನಿಮ್ಗೆ ತೋರಿಸ್ತೀನಿ ಇವ್ರದ್ದು ಒಂದು, ನೀವೇ ತೋರಿಸಿ ಆಗಲಿ, ಇವರ ಒಂದು ಬ್ಯಾಕ್ ಪ್ಯಾಕ್ ಅಥವಾ ಓಬಿ ವಾಹನವನ್ನು ನೀವು ಗಮನಿಸ್ಬೋದು. ಪಾಪ ಯೂಟ್ಯೂಬಲ್ಲಿ ಬರುವಂಥ ರೆವಿನ್ಯೂ ನಿಮ್ಗೆ ಗೊತ್ತಿರುತ್ತೆ, ಏನು ಕೋಟಿ ಕೋಟಿ ಏನು ಬರಲ್ಲ. ಇಲ್ಲಿ ಬರುವಂಥದ್ದು ಸಾವಿರ ಸಂಖ್ಯೆ, ನಾಲ್ಕು ಡಿಜಿಟ್ ದಾಟಲ್ಲ ಕೆಲವೊಬ್ಬರಿಗೆ. ಏನು ಅಪ್ಪಿತಪ್ಪಿ ದಾಟಿದ್ರೆ ನಿರಂತರವಾಗಿ ವರದಿ ಮಾಡುವಂಥವ್ರಿಗೆ ಒಂದು ಐದು ಡಿಜಿಟ್ ದಾಟ್ಬೋದು ಬರುವಂಥ ರೆವಿನ್ಯೂ. ಬಟ್ ಇಷ್ಟೊಂದೆಲ್ಲ ಶ್ರಮ ಹಾಕೊಂಡು ಇಷ್ಟೊಂದೆಲ್ಲ ಜನರಿಗೆ ಬೇಗ ತಲುಪಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವರೆಲ್ಲ ಮಾಡ್ತಿದಾರಲ್ಲ, ಆ ಕಾರಣಕ್ಕೋಸ್ಕರ ಆದರೂ ಜನ ಇವ್ರುಗಳಿಗೆ ಬೆಂಬಲ ಕೊಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.